ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಂದು ಮತ್ತು ನಾಳಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನ ತುಂಬಾನೇ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಷಷ್ಠಿ ಪೂರ್ತಿಗೆ ಕರೆಯೋಕೆ ಅಂತ ಅನ್ನಪೂರ್ಣ ಹಾಗೆ ರವೀಂದ್ರ ಭಟ್ಕಳ್ ಜಿ.ಪಿ. ಪಾಟೀಲ್ ಮನೆಗೆ ಬಂದಿದ್ದಾರೆ. ಮನೆಗೆ ಬಂದದ್ದೇ ಮಗಳು ಬೃಂದ ಹಾಗೆ ನಿರ್ಮಲಾ ಪಾಟೀಲ್ ಸೇರ್ಕೊಂಡು ಅವ್ರಿಗೆ ಅವಮಾನ ಮಾಡ್ತಾರೆ. ಅದೇ ಟೈಮ್ಗೆ ಜೆ.ಪಿ. ಪಾಟೀಲ್ ಎಂಟ್ರಿ ಕೊಡ್ತಾರೆ. ಏನ್ ರವಿ, ಏನ್ ಬಂದ್ಬಿಟ್ಟಿದ್ಯಾ ಇಲ್ಲಿಗೆ? ಹೋ, ಕೋರ್ಟಲ್ಲಿ ಮಾತಾಡಿದ್ ಸಾಕಾಗಿಲ್ಲ ಅಂತ ಇಲ್ಲಿಗೂ ಕೂಡ ಬಂದಿದ್ಯಾ ಅಂತ ಗೇಲಿ ಮಾಡ್ತಾರೆ. ನಾನು ಇಲ್ಲಿಗೆ ವಕೀಲನಾಗಿ ಬಂದಿಲ್ಲ, ನಿನ್ನ ಬೀಗನಾಗಿ ಬಂದಿದ್ದೀನಿ ಅಂತ ಮಾತಾಡ್ತಿದ್ದಾರೆ. ನಿಮ್ಮ ಮಗಳು ಯಾವಾಗ ನನ್ನ ಮಗನ ಕರ್ಕೊಂಡು ಹೋದ್ಲು ಆಗ್ಲೇ ಯಾವ ಬೀಗ್ತನಾನೇ ಇದೆ, ಸುಮ್ಮನೆ ಏನೇನೋ ಯಾಕೆ ಮಾತಾಡ್ತಿದ್ರ, ಹಾಗೆ ಹೀಗೆ ಅಂತ ನಿರ್ಮಲಾ ಪಾಟೀಲ್ ಅವರು ಕೂಗಾಡ್ತಾರ. ನಂತರ ಇಲ್ಲಿ ಅನ್ನಪೂರ್ಣ ಅವರು ಮನೆಗೆ ಬಂದ ಮಕ್ಕಳನ್ನ ಹೊರಗಡೆ ದಬ್ಬಕ್ಕಾಗ್ತತ್ತಾ ಅಂತ ಕೇಳ್ತಾರೆ. ಜೊತೆಗೆ ನಮ್ಮಿಂದಾಗಿ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ, ನಿಜಕ್ಕೂ ತೊಂದರೆ ಆಗಿರುವುದು ನಿಮ್ಮಿಂದ. ಇಷ್ಟು ವರ್ಷಗಳ ಕಾಲ ನಾವು ಸಾಕಷ್ಟು ನೋವನ್ನ ಅದರಿಂದ ಅನುಭವಿಸಿದ್ದೇವೆ, ಅದೆಲ್ಲವನ್ನ ಕೂಡ ಮರೆತು ಬಂದು ಕೇಳ್ತಿದ್ದೀವಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಅವರು ಹೇಳ್ತಾರೆ. ನಂತರ ರವೀಂದ್ರ ಅವರು ಕೂಡ, ನೋಡು ಜೆಪಿ, ಮಕ್ಕಳು ಷಷ್ಠಿ ಪೂರ್ತಿ ಮಾಡಬೇಕು ಅನ್ಕೊಂಡಿದ್ದಾನೆ, ಆ ಸಮಾರಂಭಕ್ಕೆ ನಿಮ್ಮನ್ನ ಕರಿಬೇಕು ಅಂತಾನೆ ಬಂದದ್ದು. ನಾನೇ ಒಂದು ಹೆಜ್ಜೆ ಮುಂದೆ ನಿಂತು ಎಲ್ಲವನ್ನ ಕೂಡ ಮರೆತು ನಿನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಬಾ ಅಂತ ಹೇಳಿ ಜೆ.ಪಿ. ಪಾಟೀಲ್ನ ಕರೀತಾರೆ ಕುಟುಂಬ ಸಮೇತವಾಗಿ. ಆದ್ರೆ ಜೆ.ಪಿ. ಪಾಟೀಲ್ ಬರುವುದಿಲ್ಲ ಅಂತ ಹೇಳ್ತಾರೆ. ಯಾಕೆ ಈ ಅಹಂಕಾರ ಜೆಪಿ, ಅರ್ಥ ಮಾಡ್ಕೋ, ದಯವಿಟ್ಟು ಬಾ, ಆಗದನ್ನೆಲ್ಲವನ್ನ ಕೂಡ ಬಿಟ್ಟು ಬಿಡು ಅಂತ ಹೇಳಿ ರವೀಂದ್ರ ಅವರು ಹೇಳ್ತಾರೆ. ಶಕುಂತಲಾದೇವಿ ರುದ್ರವರು ಕೂಡ ಅದನ್ನ ಸಜೆಸ್ಟ್ ಮಾಡ್ತಾರೆ, ಇದೇ ಒಂದು ಒಳ್ಳೆ ಸಮಯ ಎರಡು ಕುಟುಂಬ ಒಂದಾಗೋದಕ್ಕೆ ಅಂತ. ಆದ್ರೆ ಜೆ.ಪಿ. ಪಾಟೀಲ್ ಒಪ್ಕೊಳ್ಳೋದಿಲ್ಲ. ಎತ್ತ ಕಡೆ ಬೃಂದ, ಸರಿ ಆಯ್ತು, ನನ್ನ ಮಾವ ಬರ್ತಾರೆ, ನಾನು ಹೇಳಿದ್ರೆ ಖಂಡಿತ ಒಪ್ಕೋತಾರೆ, ಬಟ್ ಒಂದು ಕಂಡೀಷನ್ ಇದೆ, ನೀವು ನಮ್ಮ ಮಾವನ ಹೋಗ್ತಿರೋ ಕೋರ್ಟ್ಗೆ ಹೋಗೋ ಯೋಗ್ಯತೆ ಇಲ್ಲ, ಜೊತೆಗೆ ನಿಮ್ಮ ಜೊತೆಯಾಗಿ ವಾದ ಮಾಡೋದಕ್ಕೆ ನನ್ನ ಮಾವಂಗೆ ಇಷ್ಟ ಇಲ್ಲ, ಅದೇ ಕಾರಣಕ್ಕೆ ಹೇಳ್ತಾ ಇದ್ದೀನಿ, ಈ ಒಂದು ಕೇಸಿಂದ ಹಿಂದೆ ಸರಿದ್ ಬಿಡಿ ಅಂದಾಗ ಖಂಡಿತವಾಗ್ಲೂ ಇದು ನನ್ನ ವೈಯಕ್ತಿಕ ಆಗಿದ್ರೆ ಖಂಡಿತ ಹಿಂದೆ ಸರಿತಾ ಇದ್ದೆ, ಆದರೆ ಇದು ಅಮಾಯಕರಿಗೋಸ್ಕರ ತಗೊಂಡಿರೋ ಕೇಸು, ಖಂಡಿತ ಅವ್ರಿಗೆ ನಾನು ನ್ಯಾಯ ಕೊಡಿಸ್ಲೇಬೇಕು, ಕೊಡಿಸೇ ಕೊಡಿಸ್ತೀನಿ ಅಂತ ಹೇಳಿ ರವೀಂದ್ರ ಅವರು ಹೇಳ್ತಾರೆ. ಜೊತೆಗೆ ಇತ್ತ ಕಡೆ ಜೆ.ಪಿ. ಪಾಟೀಲ್ಗೂ ಕೂಡ, ನೋಡು ಜೆಪಿ, ಅರ್ಥ ಮಾಡ್ಕೊ, ಆ ಮಕ್ಕಳಿಗೆ ಅನ್ಯಾಯ ಆಗಿದೆ, ಅದೇ ಕಾರಣಕ್ಕೆ ನಾನು ಈ ಕೇಸ್ ತಗೊಂಡಿರುವುದು, ನಿನ್ನ ವಿರುದ್ಧ ವಾದ ಮಾಡಬೇಕು ಅಂತಲ್ಲ, ನಿನ್ನ ವಿರುದ್ಧ ಗೆಲ್ಲಬೇಕು ಅಂತಲ್ಲ, ಅರ್ಥ ಮಾಡ್ಕೊ, ನಿನ್ನ ಮಗನಿಗೋಸ್ಕರನಾದರೂ ಆ ಒಂದು ಫಂಕ್ಷನ್ಗೆ ಬಾ, ನಿಮ್ಗೋಸ್ಕರ ನೀವು ಎಲ್ರಿಗೋಸ್ಕರ ನಾವು ಕಾಯ್ತಾ ಇರ್ತೀವಿ ಅಂತ ಹೇಳಿ ರವೀಂದ್ರ ಭಟ್ಕಳ್ ಮತ್ತೆ ಅನ್ನಪೂರ್ಣ ಅಲ್ಲಿಂದ ಬರ್ತಾರೆ. ಈ ಕಡೆ ಅರ್ಜುನ ಜಯರಾಜ್ನನ್ನ ಟ್ರ್ಯಾಪ್ ಮಾಡಿದ್ದಾರೆ. ಈ ಕಡೆ ಎಲ್ಲಿ ಹೋಗಿದ್ದಾರೆ ಅನ್ನೋದನ್ನ ಚೆಕ್ ಮಾಡಿದ್ದೆ ಅರ್ಜುನ್ ಅವರನ್ನ ಹಿಂಬಾಲಿಸ್ತಾರೆ. ಕೊನೆಗೂ ಆ ಮನೆ ಸಿಕ್ಕೇ ಬಿಡುತ್ತೆ. ಈ ಕಡೆ ಆ ಒಂದು ಮನೆಗೆ ನುಗ್ಗಿದ್ದೆ ತಡ ಎಲ್ಲ ಮಕ್ಕಳನ್ನ ಕೂಡ ಅರ್ಜುನ್ ಬಚಾವ್ ಮಾಡಿ ಕೋರ್ಟ್ಗೆ ಕರ್ಕೊಂಡು ಬರ್ತಿದ್ದಾರೆ. ಮತ್ತೆ ಇಲ್ಲಿ ಕೋರ್ಟ್ ಹಿಯರಿಂಗ್ ಶುರುವಾಗಿದೆ. ಜೆಪಿ ವಿರುದ್ಧವಾಗಿ ರವೀಂದ್ರ ಭಟ್ಕಳ್ ಅವರು ವಾದ ಮಾಡ್ತಿದ್ದಾರೆ. ಕೊನೆಗೂ ಅರ್ಜುನ ಕೋರ್ಟ್ಗೆ ಬರ್ತಿದ್ದಾಗೇನೆ ಜೆ.ಪಿ. ಪಾಟೀಲ್ ಸೋಲು ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಗಬಹುದು ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನ ಮರಿ.